ಎರಡೂ ತಂಡದ ಕ್ಯಾಪ್ಟನ್ ಬನ್ನಿ ಅನ್ನುವಂತ ಕರೆ ನೀಡ್ತಾ ಇದ್ದೇವೆ. ಸರಿ, ನಮ್ ಜೊತೆ ಜೈ ಕರ್ನಾಟಕ ಬೆಂಗಳೂರು ಪರವಾಗಿ ಪ್ರವೀಣ್ ಗಡಿಯಾರ್ ಅವರಿದ್ದಾರೆ. ಫ್ರೆಂಡ್ಸ್ ಬೆಂಗಳೂರು ಪರವಾಗಿ ಗಿಳಿಯಾರ್ ನಾಗ್ ಅವರು ಕೂಡ ಇದ್ದಾರೆ. ಇಲ್ಲಿ ಟಾಸ್ ಪ್ರಕ್ರಿಯೆ ಸಾಗುತ್ತೆ.
ಗಡಿಯಾರ ಒಂಚೂರು ಅದು ಕ್ಯಾಪ್ಟನ್ ಸ್ವಲ್ಪ ಮುಂದೆ ಬನ್ನಿ. ಇಲ್ಲೇ ಇಲ್ಲೇ ಮಾಡಿ, ಇಲ್ಲೇ ಮಾಡಿ, ಇಲ್ಲೇ ಮಾಡಿ, ಸೆಂಟ್ರಿಗೆ ಬನ್ನಿ.
ಸರಿ, ಇವಾಗ ಟಾಸ್ ಜರುಗುತ್ತೆ. ಅದ್ಯಾವ ತಂಡ ಫೈನಲ್ ಪ್ರವೇಶವನ್ನ ಕಾಣುತ್ತೆ ನೋಡಬೇಕಾಗಿದೆ. ಇಲ್ಲಿ ಜೈ ಕರ್ನಾಟಕ ಬೆಂಗಳೂರು ಫೈನಲ್ ಪ್ರವೇಶವನ್ನ ಕಾಣ್ತಾ ಇರುವಂತಹ ತಂಡ, ಜೋರಾದ ಚಪ್ಪಾಳೆ ಆ ತಂಡಕ್ಕೆ ನೀಡಿ. ಬಹಳಷ್ಟು ಉತ್ತಮ ರೀತಿಯ ಒಂದು ಆಟವನ್ನ ಪಂದ್ಯ ಕೂಡ ಆಡಿರುವಂತಹ ಫ್ರೆಂಡ್ಸ್ ಬೆಂಗಳೂರು ಇವಾಗ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಪ್ರಕ್ರಿಯೆಯಲ್ಲಿ ಸೋಲನ್ನ ಕಾಣ್ತಾ ಇದೆ. ಅಲ್ಲಿ ಎರಡನೆಯ ಸೆಮಿಫೈನಲ್ ಪಂದ್ಯವನ್ನು ಆಡ್ಲಿಕ್ಕಿದ್ದಂತ ಇಜಾನ್ ಆರ್ ಎಫ್ ಚೈತನ್ಯ ಎಚ್ ಎಂ ಏಕ್ತಾ ಇಲೆವೆನ್ ನಾಯಕ ಮತ್ತು ಖುಷಿ ಅಮರ್ ಪಾಂಚಜನ್ಯದ ನಾಯಕ ಮುಂದ್ಗಡೆ ಬನ್ನಿ. ಈ ಟಾಸ್ ಪ್ರಕ್ರಿಯೆಯನ್ನು ನಮ್ಮ ಸಂಜೀವ್ ಉಪ್ಪಿನಕೋಟೆ ಅವರು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಇಲ್ಲಿ ಟಾಸ್ ಅನ್ನು ಜಯಿಸ್ತಾ ಇರುವಂತಹ ಖುಷಿ ಅಮರ್ ಪಾಂಚಜನ್ಯ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಎರಡನೇ ತಂಡವಾಗಿ ಫೈನಲ್ ಪ್ರವೇಶವನ್ನು ಕಾಣ್ತಾ ಇದೆ. ಆ ತಂಡಕ್ಕೆ ಅಭಿನಂದನೆಗಳು. ಅದೇ ರೀತಿ ಇಜಾನ್ ಆರ್ ಎಫ್ ಚೈತನ್ಯ ಎಚ್ ಎಂ ಏಕ್ತಾ ಇಲೆವೆನ್ಗೂ ಕೂಡ ಕೃತಜ್ಞತೆ ಧನ್ಯವಾದ ಸಲ್ಲಿಸಿಕೊಂಡು ನಮ್ಮ ಇವಾಗ ಫೈನಲ್ ಟಾಸ್ ಪ್ರಕ್ರಿಯೆ ಮಾಡ್ತೇವೆ. ನಮ್ ಜೊತೆ ಎಚ್ ಎಂ ಸಿ ಯುನೈಟೆಡ್ ಗೌರವಾಧ್ಯಕ್ಷರಾಗಿರುವಂತಹ ಇಬ್ರಾಹಿಂ ಸಾಹೇಬ್ ಅವರು, ಅದೇ ರೀತಿ ಯೂನಿವರ್ಸಲ್ ಐಡಲ್ ನ ಚೇರ್ಮನ್ ಆಗಿರುವಂತಹ ಮೊಹಮ್ಮದ್ ಶಫಿ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಇವಾಗ ಜೈ ಕರ್ನಾಟಕ ಬೆಂಗಳೂರು ಮತ್ತು ಖುಷಿ ಅಮರ್ ಪಾಂಚಜನ್ಯ, ಇದು ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಫೈನಲ್ ಟಾಸ್ ಪ್ರಕ್ರಿಯೆ. ಅದ್ಯಾವ ತಂಡ ಈ ಬಾರಿ ಅದ್ದೂರಿಯ ಟ್ರೋಫಿಯನ್ನು ಪಡ್ಕೊಳ್ತಾರೆ ನೋಡಬೇಕಾಗಿದೆ. ಆಲ್ರೆಡಿ ಟಾಸ್ ಪ್ರಕ್ರಿಯೆ ಸಾಗ್ತಾ ಇದೆ. ತನ್ಮೂಲಕವಾಗಿ ಈ ಬಾರಿ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯನ್ನು ಜಯಿಸ್ತಾ ಇದೆ ಖುಷಿ ಅಮರ್ ಪಾಂಚಜನ್ಯ. ಆ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ರನ್ನರ್ಸ್ ಅಪ್ ಟ್ರೋಫಿಯನ್ನು ಪಡ್ಕೊಂಡಿರುವಂತಹ ಜೈ ಕರ್ನಾಟಕ ಬೆಂಗಳೂರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ನಾಲ್ಕು ತಂಡಗಳಿಗೂ ಕೂಡ ಕೃತಜ್ಞತೆ ಧನ್ಯವಾದ ಸಲ್ಲಿಸಿಕೊಂಡು ಮುಂದಿನ ಹಂತ ಬಹುಮಾನ ವಿತರಣಾ ಕಾರ್ಯಕ್ರಮ ಸಾಗುತ್ತೆ. ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಜೈ ಕರ್ನಾಟಕ ಬೆಂಗಳೂರಿನ ನಾಯಕರು ಅಥವಾ ವ್ಯವಸ್ಥಾಪ ವ್ಯವಸ್ಥಾಪಕರು ಬಂದು ಈ ಅಂತಾರಾಷ್ಟ್ರೀಯ ಮಟ್ಟದ ರನ್ನರ್ಸ್ ಅಪ್ ಟ್ರೋಫಿಯನ್ನು ಪಡ್ಕೊಂಡು ಹೋಗ್ಬೇಕು. ಇದು ಹೊಸ ದಾಖಲೆಯನ್ನು ಟೆನ್ನಿಸ್ ಬಾಲ್ ಕ್ರಿಕೆಟ್ ನಲ್ಲಿ ಬರೆಯುವಂತ ಸಿದ್ಧತೆಯನ್ನು ಮಾಡಿರುವಂತಹ ಪಂದ್ಯಾಕೂಟ. ಆ ನಿಟ್ಟಿನಲ್ಲಿ ಹದಿನಾರು ತಂಡಗಳು ಭಾಗವಹಿಸಿತ್ತು. ಅಂತಿಮವಾಗಿ ಎರಡು ತಂಡಗಳ ಫೈನಲ್ ಪಂದ್ಯದ ನಿರ್ಧಾರದ ಪ್ರಕಾರವಾಗಿ ಇಲ್ಲಿ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ಜೈ ಕರ್ನಾಟಕ ಬೆಂಗಳೂರು, ಅದರ ವ್ಯವಸ್ಥಾಪಕರು ಪ್ರವೀಣ್ ಗಡಿಯಾರ್ ಬಾರ್ಕೂರ್ ಜೊತೆಗೆ ಅವರ ಜೈ ಕರ್ನಾಟಕದ ಕೆಲವು ಮಂದಿ ಸದಸ್ಯರು ಕೂಡ ಬಂದಿದ್ದಾರೆ. ನಾಗರಾಜ್ ಅವರಿದ್ದಾರೆ. ನಮ್ಮ ಎಚ್ ಎಂ ಸಿ ಯುನೈಟೆಡ್ ಸಂಸ್ಥಾಪಕರಾಗಿರುವಂತಹ ಶಕೀಲ್ ಎಚ್ ಹಸನ್ ಅವರು, ಅವ್ರ ಜೊತೆಗೆ ಯೂನಿವರ್ಸಲ್ ಐಡಲ್ ನ ಚೇರ್ಮನ್ ಆಗಿರುವಂತಹ ಮೊಹಮ್ಮದ್ ಶಫಿ ಹೈದರಾಬಾದ್ ಅವರು ಸೇರಿ ಈ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ರನ್ನರ್ಸ್ ಅಪ್ ಟ್ರೋಫಿಯನ್ನ ಇಲ್ಲಿ ನಾವು ನೀಡ್ತಾ ಇದ್ದೇವೆ. ಎರಡನೆಯ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ತಂಡ ಟೆನ್ನಿಸ್ ಬಾಲ್ ಕ್ರಿಕೆಟಿನ ಬಹಳಷ್ಟೊಂದು ಹಿರಿಯ ತಂಡ ಕೂಡ ಜೈ ಕರ್ನಾಟಕ ಬೆಂಗಳೂರು. ಟೂರ್ನಮೆಂಟ್ ಅಲ್ಲಿ ಅತ್ಯುತ್ತಮ ರೀತಿಯ ಒಂದು ಆಟವನ್ನು ಆಡಿರುವಂತಹ ತಂಡ. ಆ ತಂಡ ಇವಾಗ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಆ ಆಟ ಆ ತಂಡದ ಎಲ್ಲ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ನಮ್ಮ ಜೊತೆ ಕಾತುರ ಇತ್ತು. ಈ ಅಂತಾರಾಷ್ಟ್ರೀಯ ಮಟ್ಟದ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯನ್ನ ಅದು ಯಾವ ತಂಡ ಜಯಿಸದೆ ಅನ್ನುವಂತ ಒಂದು ಕಾತುರ ಕುತೂಹಲ ಕೂಡ ಇತ್ತು. ಆದ್ರೆ ಅಂತಿಮವಾಗಿ ಈ ಎರಡು ಸಾವಿರದ ಇಪ್ಪತ್ತಾರರ ಪಂದ್ಯಾಕೂಟವನ್ನ ಜಯಿಸ್ತಾ ಇರುವಂತ ತಂಡ ಕೆ ಪಿ ಇಬ್ರಾಹಿಂ ಅವರ ಮಾಲೀಕತ್ವ ತಂಡ, ಅವ್ರ ಜೊತೆಗೆ ನಿತೇಶ್ ಶೆಟ್ಟಿ ಅವರ ಮಾಲೀಕತ್ವ ತಂಡ ಖುಷಿ ಅಮರ್ ಪಾಂಚಜನ್ಯ ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತ ಆರರ ಅಂತಾರಾಷ್ಟ್ರೀಯ ಮಟ್ಟದ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಚಾಂಪಿಯನ್ಗಳಾಗ್ತಾ ಇದ್ದಾರೆ, ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಆ ತಂಡದ ಆಟಗಾರರಾಗಿರುವಂತಹ ಗಣೇಶ್ ಮತ್ತು ಸಚಿನ್ ಕೋಟೇಶ್ವರ್ ಕೂಡ ಈ ಟ್ರೋಫಿಯನ್ನು ಪಡ್ಕೊಳ್ತಾ ಇದ್ದಾರೆ. ರಂಶೀದ್ ಮರ್ಪಾಡಿ ಅವರು ಕೂಡ ಆ ತಂಡಕ್ಕಾಗಿ ಬಹಳಷ್ಟು ಉತ್ತಮ ರೀತಿಯ ಒಂದು ಹೋರಾಟವನ್ನು ಮಾಡಿದ್ರು. ಆ ತಂಡದ ಪ್ರಮುಖ ರೂವಾರಿ ಕೂಡ ಕೆ ಪಿ ಇಬ್ರಾಹಿಂ ಅವರ ಮಾಲೀಕತ್ವದಲ್ಲಿ ನಿತೇಶ್ ಶೆಟ್ಟಿ ಅವರ ಒಂದು ಪ್ರಮುಖ ಸಾರಥ್ಯದಲ್ಲಿ ಈ ತಂಡ ಪಂದ್ಯಾಕೂಟವನ್ನು ಆಡಿತ್ತು. ಇಲ್ಲಿ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಮೊದಲ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಫ್ರೆಂಡ್ಸ್ ಬೆಂಗಳೂರು ಕೂಡ ಇಲ್ಲಿ ಕ್ಯಾಶ್ ಪ್ರೈಸ್ ಅನ್ನು ಪಡ್ಕೊಳ್ತಾ ಇದೆ. ಇವಾಗ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಆ ಆಟ ಆ ತಂಡದ ಎಲ್ಲ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ನಮ್ಮ.
ಮೂರು ತಿಂಗಳ ಹಿಂದೆ ಅದನ್ನು ದೊಡ್ಡ ಮಟ್ಟದಲ್ಲಿ ನಾವು ಸಂಭ್ರಮಾಚರಣೆ ಮಾಡಬೇಕು ಎನ್ನುವ ದುಬೈಲಿ ನಾವು ಸಭೆ ಸೇರಿ ಅದಕ್ಕೆ ನಾವು ಬ್ರಹ್ಮಾವರವನ್ನು ಆಯ್ಕೆ ಮಾಡಿಕೊಂಡೆವು. ಯಾಕಂತ ಹೇಳಿದ್ರೆ ಎಚ್ ಎಂ ಸಿ ಹದಿನೈದು ವರ್ಷದ ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಬ್ರಹ್ಮಾವರಲ್ಲಿ ಸ್ಥಾಪಿಸಿದ್ದು ನಾವು. ಅಲ್ಲಿಯೂ ಕೂಡ ಕ್ರಿಕೆಟ್ ಮ್ಯಾಚ್ ಮುಖಾಂತರವಾಗಿ ಎಚ್ ಎಂ ಸಿಯ ಉದ್ಘಾಟನೆ ಆಗಿತ್ತು. ಸನ್ಮಾನ್ಯ ದಿವಂಗತ ಮುತ್ತಪ್ಪರೈಯವರು ಅದನ್ನು ಉದ್ಘಾಟಿಸಿದರು. ಆ ಬಳಿಕ ಹದಿನೈದು ವರ್ಷಗಳನ್ನು ನಾವು ಸಂಚರಿಸಿದ್ದೇವೆ. ಹದಿನೈದು ವರ್ಷಗಳ ಬಳಿಕ ಈ ಒಂದು ಎಚ್ ಎಂ ಸಿ ಮುಖಾಂತರವೇ ಈವೆಂಟ್ಸ್ ಒಂದು ಕಂಪನಿ ಸ್ಥಾಪಿಸಿ ನಾವು ದುಬೈಯಲ್ಲಿ ಈಗಾಗಲೇ ವಿಶ್ವ ಮಟ್ಟದಲ್ಲಿ ಯೂನಿವರ್ಸಲ್ ಐಡಲ್ ಎನ್ನುವ ಒಂದು ಬೃಹತ್ ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯನ್ನು ನಾವು ಕಟ್ಟಿದ್ದೇವೆ. ಅದರ I P ವ್ಯಾಲ್ಯೂಗೆ ನಾವು ಸಂಭ್ರಮಾಚರಣೆ ಮಾಡುವ ಪ್ರಯುಕ್ತ ಬ್ರಹ್ಮಾವರದಲ್ಲಿ ಕ್ರಿಕೆಟ್ ಮ್ಯಾಚ್ ಮಾಡಬೇಕು ಎನ್ನುವ ಬಯಕೆ ನನ್ನದಾಗಿತ್ತು. ಆ ಕಾರಣಕ್ಕಾಗಿ ನಾವು ಯಾವುದೇ ಲಾಭಾಂಶದ ಒಂದು ಹಂತವನ್ನು ನೋಡದೆ ಬ್ರಹ್ಮಾವರದಲ್ಲಿ ಒಂದು ಕ್ರಿಕೆಟ್ ಮ್ಯಾಚನ್ನು ಹಮ್ಮಿಕೊಂಡಿದ್ದೆವು. ಆ ಕ್ರಿಕೆಟ್ ಮ್ಯಾಚ್ ಎಲ್ಲರಿಗೂ ತಿಳಿದಿರುವ ಹಾಗೆ ಇಡೀ ಒಂದು ದೇಶದಲ್ಲಿಯೇ ಅತಿ ಹೆಚ್ಚು ನಗದು ಬಹುಮಾನ ಇಪ್ಪತ್ತೈದು ಲಕ್ಷ ಎನ್ನುವ ಒಂದು ಒಂದು ಮಾಹಿತಿಯಿಂದಾಗಿ ಬಹುಶಃ ಅದಕ್ಕೆ ಇಡೀ ರಾಷ್ಟ್ರದಲ್ಲಿ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಖ್ಯಾತಿ ನಮಗೆ ಬಂದಿತ್ತು. ಆ ಕಾರಣಕ್ಕಾಗಿ ಆ ಕ್ರಿಕೆಟಲ್ಲಿ ನಾವು ನಿರೀಕ್ಷೆಗೂ ಮೀರಿದ ಜನ ಆ ಒಂದು ಕ್ರಿಕೆಟ್ನಲ್ಲಿ ಸೇರಿದ್ರು. ಕೇವಲ ಮೂರು ಪಂದ್ಯಗಳು ಕೊನೆಯದಾಗಿ ಬಾಕಿ ಇದ್ದವು. ಒಂದು ಕ್ವಾರ್ಟರ್ ಫೈನಲ್ ಪಂದ್ಯ ಕೊನೆಯ ಹಂತದಲ್ಲಿ ಸಾಕಷ್ಟು ಜಿದ್ದಾಜಿದ್ದಿನ ಹೋರಾಟ ನಡೆಯುತ್ತಿದ್ದಾಗ ಆ ಒಂದು ಅಂಪೈರ್ ತೀರ್ಮಾನಕ್ಕೆ ಆಟಗಾರರು ಗೌರವ ಕೊಡದೇ ಇದ್ದಾಗ ಥರ್ಡ್ ಅಂಪೈರ್ ತೀರ್ಮಾನಕ್ಕೆ ಬಂದ್ವಿ. ಆ ಎಲ್ ಬಿ ಡಬ್ಲ್ಯೂ ಮನವಿಗೆ ಅದು not out ಆಗಿತ್ತು. ಅಂಪೈರ್ ತೀರ್ಮಾನ not out ಆಗಿತ್ತು. ಥರ್ಡ್ ಅಂಪೈರ್ ತೀರ್ಮಾನ ಕೂಡ not out ಆಗಿತ್ತು. ಅದಕ್ಕೆ ವಿರೋಧ ಆಟಗಾರರು ಅದು ಒಪ್ಪಲಿಲ್ಲ, ಇದು ನಿರ್ಣಯ ಸರಿ ಇಲ್ಲ ಅನ್ನುವ ಹಂತಕ್ಕೆ ಬಂದು ಆಟಗಾರರು ಅದಕ್ಕೆ ಒಮ್ಮತವನ್ನು ಸೂಚಿಸದೇ ಇದ್ದಾಗ ಅಲ್ಲಿಯ ಪಬ್ಲಿಕ್ ತುಂಬಾ ದೊಡ್ಡ ಮಟ್ಟದಲ್ಲಿತ್ತು, ನಾವು ಕಂಟ್ರೋಲ್ ಮಾಡೋಕೆ ಸಾಧ್ಯ ಇರಲಿಲ್ಲ. ಸೊ ಅವರ ಬೆಂಬಲಿಗರು ಗ್ರೌಂಡ್ಗೆ ಅಂಕಣಕ್ಕೆ ಇಳಿದಾಗ ಅಲ್ಲಿಯ ಠಾಣಾ ಉಪನಿರೀಕ್ಷಕರಾಗಿರುವ ಅಶೋಕ್ ಮಳಬಾಗಿಯವರ ವಿನಂತಿ ಮೇರೆಗೆ ಆ ಒಂದು ಪಂದ್ಯಾಟವನ್ನು ನಾವು ಆ ದಿನ ಸ್ಥಗಿತಗೊಳಿಸಿದೆವು. ಮುಂದಿನ ದಿನ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಮುಂದುವರಿಸಬೇಕಾಗಿತ್ತು. ಗಣರಾಜ್ಯೋತ್ಸವದ ಕಾರ್ಯಕ್ರಮ ಇರೋದ್ರಿಂದ ನಮಗೆ ಅಲ್ಲಿ ಅನುಮತಿ ಸಿಕ್ಕಿರಲಿಲ್ಲ. ಅದರ ಬಳಿಕ ಮತ್ತೊಂದು ಆಳ್ವಾಸ್ ಅವರ ಕಾರ್ಯಕ್ರಮ ಇತ್ತು. ಆ ಕಾರಣಕ್ಕಾಗಿ ನಾವು ಬೇರೆ ಯಾವುದೇ ನಮ್ಮಲ್ಲಿ ಉಪಾಯ ಇರಲಿಲ್ಲ. ನಾವು ಇಡೀ ಸಂಘಟನೆಯ ಎಲ್ಲ ನಮ್ಮ ಪದಾಧಿಕಾರಿಗಳು, ಸದಸ್ಯರು ಸೇರಿ ಒಂದು ಸಭೆ ಸೇರಿದ್ವಿ. ಅದರಲ್ಲಿ ಅಂತಿಮವಾಗಿ ಒಂದು, ಯಾಕಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಮಟ್ಟದಲ್ಲಿ ಅದು ಚರ್ಚೆ ಆಗ್ತಾ ಇತ್ತು. ನೂರಾರು ಜನ ನಮಗೆ ವಿರುದ್ಧವಾಗಿ ಕಮೆಂಟ್ ಕೂಡ ಮಾಡಿದ್ರು, ಹಾಗೂ ಸಾವಿರಾರು ಲಕ್ಷ ಸಂಖ್ಯೆಯಲ್ಲಿ ಜನ ನಮ್ಮ ಪರವಾಗಿ ಕಮೆಂಟ್ ಮಾಡಿದ್ರು. ಆ ಒಂದು ಹಂತದಲ್ಲಿ ನಾವು ನಾಲ್ಕು ತಂಡಗಳಿಗೆ ಕೊನೆಯ ಹಂತದಲ್ಲಿ ಅದು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸರಿಸುಮಾರು ತೊಂಬತ್ತೊಂಬತ್ತು ಶೇಕಡ ಜನ ಆ ಒಂದು ತೀರ್ಮಾನಕ್ಕೆ not out ಎನ್ನುವ ಒಂದು ಬೆನ್ನೆಲುಬಾಗಿ ನಿಂತರು. ಅದು ತೀರ್ಮಾನ not out ಆಗಿತ್ತು ಅನ್ನೋ ಹಂತದಲ್ಲಿ. ಆ ಕಾರಣಕ್ಕಾಗಿ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಜಾನ್ಸನ್ ಟೀಮ್ ಬಾಬಾ ಕುಂದಾಪುರ ಹಾಗೆಯೇ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ ಎರಡು ತಂಡಗಳ ನಡುವೆ ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಅದು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬಂದಂತಹ ಬೆಂಬಲದೊಂದಿಗೆ ಆ ಒಂದು ಖುಷಿ ಅಮರ್ ಪಾಂಚಜನ್ಯ ತಂಡವನ್ನು ನಾವು ಸೆಮಿಫೈನಲಿಸ್ಟ್ ಎಂದು ಘೋಷಣೆ ಮಾಡಿ ಹಾಗೂ ನಾಲ್ಕು ತಂಡಗಳಿಗೆ ಸೆಮಿಫೈನಲ್ ತೇರ್ಗಡೆಯಾದಂತಹ ನಾಲ್ಕು ತಂಡಗಳು ಮುಖ್ಯವಾಗಿ ಇಜಾನ್ ಸ್ಪೋರ್ಟ್ಸ್ Udupi, ಫ್ರೆಂಡ್ಸ್ ಬೆಂಗಳೂರು ಹಾಗೂ ಜೈ ಕರ್ನಾಟಕ ಬೆಂಗಳೂರು ಹಾಗೂ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ, ಈ ನಾಲ್ಕು ತಂಡವನ್ನು ಈ ಒಂದು ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಜಂಟಿ ವಿಜೇತರು ಎಂದು ಘೋಷಿಸಿ ಆ ನಾಲ್ಕು ತಂಡಗಳಿಗೆ ಮೊದಲನೇ ಬಹುಮಾನದ ಅದು ಸರಿಸಮಾನವಾಗಿ ನಾಲ್ಕು ತಂಡಗಳಿಗೆ ಹಂಚುವ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೆವು. ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ನಾವು ನಿಮ್ಮ ಮೊರೆ ಹೋಗಿದ್ದೇವೆ. ಪತ್ರಕರ್ತರು ಅದನ್ನು ಅವರ ಮುಂದೆ ಇದನ್ನು ಅವರಿಗೆ ನಗದು ಬಹುಮಾನ ಹಾಗೂ ಟ್ರೋಫಿಯನ್ನು ಟಾಸ್ ಮುಖಾಂತರವಾಗಿ ಆ ಕೊಡಬೇಕೆಂದು ನಾವು ತೀರ್ಮಾನ ಕೈಗೊಂಡು ಇವತ್ತು ಆ ಒಂದು ಹಂತದಲ್ಲಿ ಇಲ್ಲಿ ಸಭೆ ಸೇರಿದ್ದೇವೆ. ನಾವೀಗ ಸರ್ ಐದೈದು ಲಕ್ಷ ಈಗ ಕೊಡ್ತಾ ಇದ್ದೇವೆ. ಸ್ವಲ್ಪ ಮಟ್ಟಿಗೆ ಕ್ಯಾಶ್ ಅಲ್ಲಿ ಮೊದಲೇ ನಾವು ಕೊಟ್ಟಿದ್ದೇವೆ. ಹಾಗೂ ಟ್ರೋಫಿಯನ್ನು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಈಗಾಗಲೇ ಸೆಮಿಫೈನಲ್ಗೆ ಪ್ರಥಮ ಸೆಮಿಫೈನಲ್ ಬರಬೇಕಾಗಿದ್ದು ಖುಷಿ ಅಮರ್ ಪಾಂಚಜನ್ಯ ಕೋಟ ಹಾಗೂ ಈಜಾನ್ ಸ್ಪೋರ್ಟ್ಸ್ Udupi ಅವರ ಎರಡು ತಂಡದ ನಾಯಕರಿಗೆ ಕರೆದು ಇಲ್ಲಿ ಟಾಸ್ ಮಾಡ್ತೇವೆ. ಅದರಲ್ಲಿ ಗೆದ್ದವರು ಫೈನಲ್ಗೆ ಹೋಗ್ತಾರೆ. ಆದೃಷ್ಟ ಅದು, ಅದರ ಅವರ ಅದೃಷ್ಟ, ಯಾರ ಅದೃಷ್ಟ ಬರುತ್ತೆ ಅವರಿಗೆ ಇಲ್ಲಿ ಫೈನಲ್ ಹೋಗ್ತಾರೆ. ಮತ್ತೆ ಎರಡನೇದಾಗಿ ಜೈ ಕರ್ನಾಟಕ ಬೆಂಗಳೂರು ಹಾಗೂ ಫ್ರೆಂಡ್ಸ್ ಬೆಂಗಳೂರು ಇವರ ಎರಡು ತಂಡದ ನಾಯಕರ ನಡುವೆ ನಾವು ಇಲ್ಲಿ ಟಾಸ್ ಮಾಡ್ತೇವೆ. ಅದರಲ್ಲಿ ಯಾರು ಫೈನಲ್ಗೆ ಬರ್ತಾರೆ ಆ ಇಬ್ಬರು ನಾಯಕರ ನಡುವೆ ಒಂದು ಮತ್ತೊಂದು ಟಾಸ್ ನಡೀತದೆ. ಅದರಲ್ಲಿ ಗೆದ್ದವರು ಫೈನಲ್ ಆ ಟ್ರಾಫಿ ಅವರಿಗೆ ಹೋಗುತ್ತೆ, ಅವರು ವಿನ್ನರ್ಸ್ ಅಂತ ಘೋಷಣೆ ಮಾಡ್ತೇವೆ. ಹಾಗೂ ಸೋತವರಿಗೆ ಅದು ರನ್ನರ್ಸ್ ಅಂತ ನಾವು ಘೋಷಣೆ ಮಾಡ್ತೇವೆ. ಅದು ಇಪ್ಪತ್ತು ಲಕ್ಷ ಟೋಟಲ್ ನಾಲ್ಕು ತಂಡಗಳಿಗೆ ನೀಡ್ತಾ ಇದ್ದೇವೆ. ಟೋಟಲ್ ಫಸ್ಟ್ ಪ್ರೈಸ್ ಇಪ್ಪತ್ತೈದು ಲಕ್ಷ, ಸೆಕೆಂಡ್ ಪ್ರೈಸ್ ನಮ್ದು ಹದಿನೈದು ಲಕ್ಷ. ಇದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಯೂನಿವರ್ಸಲ್ ಐಡಲ್ ಅನ್ನು ನಾವು ಪ್ರಮೋಟ್ ಮಾಡಬೇಕಾಗಿತ್ತು. ಈಗಾಗಲೇ ಸಿಂಗಾಪುರ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಮುಖಾಂತರವಾಗಿ ಯೂನಿವರ್ಸಲ್ ಐಡಲ್ಗೆ I P ಮಾನ್ಯತೆ ಸಿಕ್ಕಿರುವಂತದ್ದು. ಹಾಗೂ ಇದಕ್ಕೆ ನಾವು ಕಾರ್ಯಕ್ರಮದ ಅಂತ್ಯದಲ್ಲಿ ನಾವು ಎಲ್ಲ ನಮ್ಮ ಫೈನಲ್ ಆದ್ಮೇಲೆ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆ ಕಾರ್ಯಕ್ರಮಕ್ಕಾಗಿ ನಾವು ಇಷ್ಟೊಂದು ದೊಡ್ಡ ಮಟ್ಟದ ಖರ್ಚನ್ನು ಈ ಒಂದು ಕ್ರೀಡಾಕೂಟಕ್ಕೆ ಮಾಡಿದ್ದೇವೆ. ಸರಿಸುಮಾರು ಒಂದೂವರೆ ಕೋಟಿ ಬಜೆಟ್ ಕಾರ್ಯಕ್ರಮ. ಆದರೆ ನಾವು ಇದಕ್ಕೆ ಅದು ಸಂಪೂರ್ಣವಾಗಿ ನಷ್ಟವಾಗಿದೆ. ಇದರಲ್ಲಿ ಯಾವುದೇ ನಮಗೆ ಲಾಭಾಂಶವಿಲ್ಲ. ಹಾಗೂ ನಾವು ರಾಜ್ಯದಲ್ಲಿ ಸಾಕಷ್ಟು ಪಂದ್ಯಗಳು ನೋಡಿರ್ಬೋದು, ಎಷ್ಟೋ ಕಡೆ ಗಲಾಟೆಯಾಗಿ ಮಳೆ ಬಂದು ಪಂದ್ಯಾಟ ಅಲ್ಲಿ ಆಗಲ್ಲ, ಆದ್ರೂ ಕೂಡ ಅಲ್ಲಿ ಕ್ಯಾಶ್ ಬಹುಮಾನ ಯಾರು ಕೊಡಲ್ಲ. ನಾನು ಇಪ್ಪತ್ತೈದು ವರ್ಷದಿಂದ ಕ್ರಿಕೆಟ್ ಫೀಲ್ಡ್ ಅಲ್ಲಿ ಇದ್ದವನು, ಕಮೆಂಟೇಟರ್ ಆಗಿದ್ದವನು. ಆದ್ರೆ ನಮ್ಮಲ್ಲಿ ಆ ಒಂದು ಬರಬಾರದು, ನಮ್ಮಲ್ಲಿ ನಮ್ಮ ಒಂದು ಜಿಲ್ಲೆಗೆ ನಮ್ಮ ಒಂದು ತಾಲೂಕಿಗೆ ಕೆಟ್ಟ ಹೆಸರು ಬರಬಾರದು ಎನ್ನುವ ಒಂದೇ ಒಂದು ನಿಟ್ಟಿನೊಂದಿಗೆ ನಾವಿಲ್ಲಿ ಕ್ಯಾಶ್ ಪ್ರೈಸ್ ಅನ್ನು ಐದೈದು ಲಕ್ಷ ಸೆಮಿಫೈನಲ್ಗೆ ತೇರ್ಗಡೆ ತಂಡಗಳಿಗೆ ಐದೈದು ಲಕ್ಷ ನೀಡ್ತಾ ಇದ್ದೇವೆ ಹಾಗೂ ಟ್ರಾಫಿಯನ್ನು ಟಾಸ್ ಮುಖಾಂತರವಾಗಿ ನಿರ್ವಹಿಸ್ತಾ ಇದ್ದೇವೆ.
ಈಗಾಗಲೇ ಎಲ್ಲ ತಂಡದ ನಾಯಕರಿಗೆ ಕಾನೂನಿನ ಮುಖಾಂತರವಾಗಿ ಅಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ ಫಸ್ಟ್. ಯಾಕಂದ್ರೆ ನಾಳೆ ದಿನ ಈಗ ಸೋತವರು ಕೂಡ ಕೆಲವರು ಕಿರುಕುಳ ನೋಡುವ ಸಾಧ್ಯತೆ ಕೂಡ ಇದೆ, ಹಾಗೂ ಅವರ ಬೆಂಬಲಿಗರು ಕೂಡ ಕೆಲವೊಮ್ಮೆ ಏನಾದರೂ ನೆಗೆಟಿವ್ ಕಮೆಂಟ್ಸ್ ಮಾಡಬಹುದು. ಅದಕ್ಕೆ ನಾವು ಕಾನೂನಿನ ಮುಖಾಂತರ ಉತ್ತರ ನೀಡಲಿಕ್ಕಿದ್ದೇವೆ. ಇದು ಅದು ಸಂಪೂರ್ಣ ವೇದಿಕೆ ಅಲ್ಲ, ಸಾಕಷ್ಟು ಜನ ಮಾಡಿದ್ದೇವೆ. ಈ ಒಂದು ಕ್ರಿಕೆಟ್ ಅನ್ನು ಆರಂಭದಿಂದಲೇ ಸಾಕಷ್ಟು ತೊಂದರೆ ಕೊಟ್ಟಿದ್ರು ನಮಗೆ, ಯಾಕಂದ್ರೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಕೆಲವೊಂದು ತೊಂದರೆಗಳನ್ನು ಆರಂಭದಲ್ಲಿ ನೀಡಿದರು, ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಒಂದು ಕ್ರೀಡಾಕೂಟವನ್ನು ನಡೆಸಿದ್ದೇವೆ. ಇದರಲ್ಲಿ ಹಣ ಮಾಡುವ ಉದ್ದೇಶವೆಂದರೆ ನಮಗೆ ನಾವು ಎಷ್ಟು ಅದ್ದೂರಿಯಾಗಿ ಕ್ರೀಡಾಕೂಟವನ್ನು ಮಾಡಿಸುವ ನಮಗೆ ಉದ್ದೇಶ ಕೂಡ ಇರಲಿಲ್ಲ. ಹಾಗೂ ಗ್ಯಾಲರಿ ನೀವು ನೋಡಿರ್ಬೋದು, ಪ್ರೇಕ್ಷಕರ ಗ್ಯಾಲರಿಯನ್ನು ಮಾಡಿದ್ದೇವೆ. ಇಷ್ಟರವರೆಗೆ ಇಲ್ಲಿ ಯಾರು ಕೂಡ ಪ್ರೇಕ್ಷಕರ ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ. ಹಾಗೂ ಸೆಲೆಬ್ರಿಟಿಯಿಂದ ನಾವು ಸ್ಯಾಂಡಲ್ವುಡ್ ಸೆಲೆಬ್ರಿಟಿಯಿಂದ ಹಿಡಿದು ಬಾಲಿವುಡ್ ಸೆಲೆಬ್ರಿಟಿಯವರೆಗೂ ಕೂಡ ಕರೆದಿದ್ದೇವೆ. ದೊಡ್ಡ ಮಟ್ಟದ ರಾಜಕೀಯ ನಾಯಕರು ಕೂಡ ಬಂದಿದ್ರು, ಹೊರದೇಶದಿಂದ ಈ ಒಂದು ಪಂದ್ಯಾವಳಿಗೆ ನೋಡಲು ಪ್ರೇಕ್ಷಕರು ಕೂಡ ಬಂದಿದ್ರು. ನಮಗೆ ಇಲ್ಲಿ ದುಡ್ಡು ಮಾಡುವ ಉದ್ದೇಶ ಇರಲಿಲ್ಲ. ಎಲ್ಲ ಆಟಗಾರರಿಗೆ ಜೆರ್ಸಿ, ಉತ್ತಮವಾದ ಜೆರ್ಸಿ ವ್ಯವಸ್ಥೆ ಮಾಡಿದ್ದೇವೆ, ಊಟ ವ್ಯವಸ್ಥೆ ಮಾಡಿದ್ದೇವೆ, ಊಟದ ವ್ಯವಸ್ಥೆ ವೆಜ್ ನಾನ್ ವೆಜ್ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೇವೆ, ಚೆನ್ನಾಗಿರುವಂತಹ ರೂಮ್ ಕೂಡ ಕೊಟ್ಟಿದ್ದೇವೆ. ಅವರಿಗೆ ನಾವು ಯಾವುದೇ ರೀತಿಯ ಒಂದು ಕೊರತೆಯನ್ನು ಕೊಡಲಿಲ್ಲ. ಅಷ್ಟಾಗಿಯೂ ಕೂಡ ಕೆಲವರು ಇವತ್ತು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದಾರೆ, ಅದು ಅವರ ಹತಾಶೆ ಮನೋಭಾವ ಅಂತ ಹೇಳ್ತೀನಿ ನಾನು ಅಷ್ಟೇ.